ಕುಂಭನಗರಿ ಪ್ರಯಾಗರಾಜಲ್ಲಿ ಎಲ್ಲರಿಗೆ ಸ್ವಾಗತ. ನಮ್ಮ ಜೊತೆ ನಿಮ್ಮ ಹೆಸರು A P Nagarajappa ಅವರೇ ಇದೆ, Shivamogga Shivamogga ಇಂದ ಬಂದಿದ್ದಾರೆ.
A P Nagarajappa, A P Shivamogga.
ಇವರ ಎಲ್ಲ ಫ್ಯಾಮಿಲಿ, ಮಂಜುನಾಥ್ ಇವರ ಮಗ ಶಿವಮೊಗ್ಗ ಅಲ್ಲಿ ಶಿವಮೊಗ್ಗ Karnataka ರಾಜ್ಯ ಇಂದ ಬಂದ್ ಬಂದಿದ್ದಾರೆ. ಇದು ಸೊ ಏನ್ ಫೀಲಿಂಗ್ ಆಗಿದೆ ನಿಮ್ಗೆ?
ಖುಷಿ ಖುಷಿ.
ಹಾ,
ಫಸ್ಟ್ ಟೈಮ್ ಬರ್ತೀರಾ ಯು ಪಿಗೆ?
ಫಸ್ಟ್ ಟೈಮ್ ಬರ್ತಾ ಇರೋದು. ಹೌದು, ಫಸ್ಟ್ ಟೈಮ್ ಬರ್ತಾ ಇರೋದು. ಒಳ್ಳೆ ಖುಷಿ ಆಗ್ತಾ ಐತೆ.
ಅಲ್ಲಿ PrayagRaj ಅಲ್ಲಿ ಕುಂಭಗೆ ಪ್ರಿಪರೇಷನ್ ಯಾವ ತರ ಇದೆ?
ಹ್ಮ್
ಪ್ರಿಪ್ರೇಷನ್ ತುಂಬಾ ಚೆನ್ನಾಗಿದೆ. ನಾವೀಗ ಕಾರಲ್ಲಿ ಬರ್ತಾ ನೋಡಿದ್ವಿ, ಆ ದಾರಿ ಉದ್ದಕ್ಕೂ ತುಂಬಾ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ, ವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ನೀಟ್ನೆಸ್ ಚೆನ್ನಾಗಿ ಮಾಡಿದ್ದಾರೆ, ಸಾಫ್ ಸೂತ್ರ.
ದಾರಿ.
ಮತ್ತೆ ಇಲ್ಲಿ ಈಗ ನಾವು ನದಿ ದಂಡೆಯಲ್ಲಿ ಬಂದ್ವಿ, ಆ ಬೋಟ್ ಅಲ್ಲಿ ಬಂದು ಇಲ್ಲಿ ನೋಡಿದ್ರೆ ಇಲ್ಲಿ ಎಲ್ಲ ಪೂಜೆ ಮಾಡ್ಲಿಕ್ಕೆ, ನಮ್ಮ ಹಿರಿಯರಿಗೆ ಪೂಜೆ ಮಾಡಿ ಅರ್ಪಿಸ್ಲಿಕ್ಕೆ ನಮ್ಮ ಇದನ್ನ ಆ, ನಂಬಿಕೆನ. ಸೊ ಮತ್ತೆ ಇಲ್ಲಿ ಎಲ್ಲ ಸ್ನಾನ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ ವ್ಯವಸ್ಥೆ. ಆ ಈ Uttarpradesh ಸರ್ಕಾರಕ್ಕೆ ನಾವು ಆ, ಧನ್ಯವಾದ ತಲುಪಿಸ್ಬೇಕು.
ಧನ್ಯವಾದಗಳು, ಧನ್ಯವಾದ ಸರ್.
ಹಾ
Uttarpradesh ಸರ್ಕಾರಕ್ಕೆ ನಿಮ್ಮ ಧನ್ಯವಾ ನಿಮ್ ಧನ್ಯವಾದ ಹೇಳಿದ್ರ.
ಹಾ
ಮತ್ತೆ ಇಲ್ಲಿ ಕುಂಭ ಇಲ್ಲಿ ರೀತಿಯ ಇಲ್ಲಿ ಕುಂಭ ಎರಡು ವಾರ ಮುಂಚೆ ಇದೆ ಇಲ್ಲಿ
ಹಾ ಎರಡು ವಾರ.
ಇನ್ನು ಎರಡು ವಾರದ ಮುಂಚೆ ಇದೆ, ಮುಂಚೆ ಇದಾದ ಮೇಲೆ
ಹಾ ಆದ್ಮೇಲೆ ಹಾ
ಆದ್ಮೇಲೆ. ಸೊ ಇಲ್ಲಿ ಇರ್ತೀರಾ, ವಾಪಸ್ ಹೋಗ್ತೀರಾ?
ಈ ಜನವರಿ
ಹಾ ನಾವು ವಾಪಸ್ ಹೋಗ್ಬೇಕು.
ನಾವು ವಾಪಸ್ ಹೋಗ್ಬೇಕು.
ನಮ್ಗೆ ಇದು ಮಹಾಕುಂಭ ತುಂಬಾ ವಿಶೇಷ ಕುಂಭಮೇಳ, ಈ ಸರಿ ಪೂರ್ಣ ಕುಂಭಮೇಳ.
ಮೇಳ
ಹ್ಮ್
ಸೊ ನಮ್ಮ ತಂದೆ ತಾಯಿಗೆ ಕಾಶಿ ಯಾತ್ರೆ ಮಾಡಿಸಿ ಅಲ್ಲಿಂದ ಇಲ್ಲಿ ಪ್ರಯಾಗರಾಜದಲ್ಲಿ ಬಂದು ಆ, ಇಲ್ಲೆಲ್ಲ ಸ್ನಾನ ಮಾಡಿ ಆ, ಅದಾದ್ಮೇಲೆ ನಾವೀಗ Ayodhye ಗೆ ಹೋಗ್ತಾ ಇದೀವಿ. ಸೊ ಈ ಕು ಮಹಾಕುಂಭ ಮೇಳದ್ದು ಮೈನ್ ಟೈಮಲ್ಲಿ ನಮಗೆ ಬರೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ತಂದೆ ತಾಯಿ ಅವರಿಗೆ ಸ್ವಲ್ಪ ಏಜ್ ಆಗಿರೋದ್ರಿಂದ ಆ ರಶ್ ಅಲ್ಲಿ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಮುಂಚೆನೆ ಪ್ಲಾನ್ ಮಾಡ್ಕೊಂಡು ಇದೆಲ್ಲ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಮುಂಚೆನೆ ಪ್ಲಾನ್ ಮಾಡ್ಕೊಂಡು ಬಂದಿದ್ದೀವಿ.
Karnataka ರಾಜ್ಯದಲ್ಲಿ ಕುಂಭ ಮೇಳ, ಯು ಪಿ ಕುಂಭ ಮೇಳಗೆ ಜನ ಯಾವ ತರ ನೋಡ್ತಾ ಇದೆ?
ಜನ ಇದು ಪೂರ್ಣ ಕುಂಭಮೇಳ ಆಗಿರೋದ್ರಿಂದ ಇವಾಗ ಎಲ್ರಿಗೂ ಈ ಆ, ಒಂದು ತೀರ್ಥಕ್ಷೇತ್ರಗಳ ಬಗ್ಗೆ ಎಲ್ರಿಗೂ ಜನಕ್ಕೆ ಅವೇರ್ನೆಸ್ ಬಂದಿದೆ ತುಂಬಾ ಇವಾಗ. ಸೊ ಎಲ್ರೂ ಒಂದ್ಸರಿ ಬಂದು ಹೋಗ್ಬೇಕು ಅಂತ ಮಾಡ್ ಮಾಡ್ತಾರೆ.
ಎಲ್ಲರಿಗೂ ಆಸೆ ಇದೆ. ಹಾ, ಆಸೆ ಇದೆ.
ನಾವಿವಾಗ ನಿನ್ನೆ ಮೊನ್ನೆ ಕಾಶಿಲಿದ್ವಿ, ಕಾಶಿಲಿ ತುಂಬಾ ಜನ ಕನ್ನಡಿಗರಿಗೆ ಸಿಕ್ಕರು. ಸೊ ಅವರು ಎಲ್ಲ ಕೇಳಿದ್ ಒಂದೇ, ನಾವು ಈಗ ಕಾಶಿಯಿಂದ ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಎಲ್ಲ ನೋಡ್ಕೊಂಡು ಅದಾದ್ಮೇಲೆ ಮುಂದೆ ಹೋಗ್ತೀವಿ ಅಂತ.
ಹ್ಮ್
ಸೊ ಎಲ್ರಿಗೂ ಗೊತ್ತಿದೆ ಕುಂಭಮೇಳ, ಎಲ್ರೂ ತುಂಬಾ ಖುಷಿಯಿಂದ ಬರಮಾಡ ನೋಡ್ಲಿಕ್ಕೆ ಅನುಭವಿಸ್ಲಿಕ್ಕೆ ಆ, ನೋಡ್ತಿದ್ದಾರೆ.
ಹ್ಮ್ ಬರ್ತಿದ್ದಾರೆ, ಬರ್ತಿದ್ದಾರೆ ಜನ.
ಅಮ್ಮ, ನಿಮ್ಮ ಇವ್ರ ಜೊತೆ ಇದ್ರ? ನಿಮ್ಮ ಹೆಸರು ಅಮ್ಮ?
ರಮ್ಯಾ, ರಮ್ಯಾ ಮಂಜುನಾಥ್.
ರಮ್ಯಾ. ರಮ್ಯಾ ಮಂಜುನಾಥ್. ಮನೆಯಲ್ಲಿದೆ?
ನಾವು ಬ್ಯಾಂಗ್ಳೂರಿಂದ ಬಂದಿರೋದು.
ಬ್ಯಾಂಗ್ಳೂರಿಂದ. So how are you feeling in this Kumbh Mela?
ಅದ್ ನೋಡಿದ್ರೇನೆ ತುಂಬಾ ಎಕ್ಸೈಟ್ ಆಗ್ತಾ ಇದೆ. ಇಷ್ಟೊಂದು ಜನಸಂಖ್ಯೆ, ಇಷ್ಟು ಜನ ಸೇರ್ತಿದ್ದಾರೆ, ಅವ್ರೆಲ್ರಿಗೂ ಎಷ್ಟೊಂದು ಪ್ರಿಪ್ರೇಷನ್ ಎಲ್ಲ ಹೇಗ್ ಮಾಡ್ತಾರೆ ನೋಡಿದ್ರೇನೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಆ ಟೆಂಟ್ಸ್, ಅಷ್ಟೊಂದು ಟೆಂಟ್ಸ್ ಎಲ್ಲ ಹಾಕಿದ್ದಾರೆ, ಇಷ್ಟೊಂದು ಜನಸಾಗರ ಸೇರುತ್ತೆ ಅಂತ ನೋಡಿದ್ರೆ ತುಂಬಾನೇ ಎಕ್ಸೈಟ್ಮೆಂಟ್ ಇದೆ, ಹೇಗಿರುತ್ತೆ ಏನು ಅಂತ.
ಆ, ಕುಂಭಲ್ಲಿ ಆ, ನಿಮ್ಮ ನಿಮ್ಮ ಪ- ಎಲ್ಲ ಫ್ಯಾಮಿಲಿ ಬಂದಿದ್ದಾರೆ. Kumbh Mela Kumbh Mela will take place after two weeks, but you people have come a bit early. How you are enjoying? How is the preparation?
So preparation ಈ ಇಲ್ಲಿ ನಡೀತಾ ಇರೋ ಪ್ರಿಪ್ರೇಷನ್ ನೋಡಿದ್ರೇನೆ ನಮ್ಗೆ ಖುಷಿ ಆಗ್ತಾ ಇದೆ, ಇಷ್ಟೊಂದು ನೀಟಾಗಿ ಇಷ್ಟು ಸಿಸ್ಟಮ್ಯಾಟಿಕ್ ಆಗಿ ಅರೇಂಜ್ ಮಾಡ್ತಿದ್ದಾರೆ ಅಂತ. ಈ ಟೆಂಟ್ಸ್ ಇಷ್ಟೊಂದೆಲ್ಲ ತುಂಬಾ ಕೋಟಿಗಟ್ಟಲೆ ಜನ ಬರ್ತಾ ಇದ್ದಾರೆ ಅಂತ ಕೇಳಿದೆ.
ಹೌದು.
ಅಷ್ಟೊಂದ್ ಜನಗಳಿಗೆ ಇಷ್ಟು ನೀಟಾಗಿ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಿದ್ದಾರೆ ಅಂದ್ರೆ ತುಂಬಾ ಆಶ್ಚರ್ಯ ಆಗ್ತದೆ.
ಸೊ ಯು ಪಿ ಅಲ್ಲಿ ಸ್ವಲ್ಪ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬರುತ್ತೆ, ಸ್ವಲ್ಪ ಬ್ಯಾಡ್ ಫೀಲಿಂಗ್ ಇದೆ. ಸೌತ್ ಅಲ್ಲಿ ಯು ಪಿ ಕ್ರೈಮ್ ಜಾಸ್ತಿ ಇದೆ. What is your feeling?
ಹಾಗೆಲ್ಲ ಏನಿಲ್ಲ, ಸ್ವಲ್ಪ ಜನಗಳು ಕೂಡ ಇನ್ನು ಸ್ವಲ್ಪ ಸಿಸ್ಟಮ್ಯಾಟಿಕ್ ಆಗಿ ಬಿಹೇವ್ ಮಾಡ್ಬೇಕು ಅಂತ ಅನ್ಸುತ್ತೆ.
ಬಿಹೇವ್ ಮಾಡ್ಬೇಕಾ?
ಹೌದು, ಸ್ವಲ್ಪ ರೂಲ್ಸ್ ಎಲ್ಲ ಫಾಲೋ ಮಾಡ್ಕೊಂಡು.
ಹಾ, ಸಿಸ್ಟಮ್ಗೆ ಪ್ರಾಬ್ಲಮ್ ಇಲ್ಲ, ಜನಾಗೆ ಪ್ರಾಬ್ಲಮ್ ಇದೆ.
ಸಿಸ್ಟಮ್ ಪ್ರಾಬ್ಲಮ್ ಇಲ್ಲ, ಜನಗಳು ಸ್ವಲ್ಪ ಅವ್ರು ಫಾಲೋ
ಹಾ, ಸ್ವಲ್ಪ
ಸಿಸ್ಟಮೆಟಿಕ್ ಇಲ್ಲ, ಸ್ವಲ್ಪ ಸಿಸ್ಟಮೆಟಿಕ್ ಇಲ್ಲ.
ಮಾಡ್ತಿಲ್ಲ.
ಹ್ಮ್
ಜನಗಳು ಸ್ವಲ್ಪ ರೂಲ್ ಫಾಲೋ ಮಾಡ್ಬೇಕಷ್ಟೇ.
ಜನ ಜನ ಸ್ವಲ್ಪ ಸಿಸ್ಟಮ್ ಇಲ್ಲ.
ಬೇಕು ಬೇಕು ಈ ನೀಟ್ನೆಸ್ಸು.
ನೀಟ್ನೆಸ್, ಅವರ ವ್ಯವಹಾರ ಇನ್ನೂ ಸ್ವಲ್ಪ ಇಂಪ್ರೂವ್ ಆದ್ರೆ.
ಈಗ ನಮ್ಮಲ್ಲಿ ಇಲ್ಲಿ ಆ ಏನು ಅದೆಲ್ಲ ಮಾಡ್ಯಾರಲ್ಲ, ಅದು ನಾವು ಇದೇ ಜೀ ಫಸ್ಟ್ ಜೀವನದಲ್ಲಿ ಅದು ನೋಡಿಬಿಟ್ರೆ ತುಂಬ ತುಂಬ ಖುಷಿ ಆಗ್ತಾ ಇತ್ತು ನಮಗೆ ಇದೆಲ್ಲ.
ಇದು ನಿಮ್ಮ ಮಗಳು?
ಮೊಮ್ಮಗಳು
ಏನ್ ಹೆಸರು?
Adya.
ಆದ್ಯಾ. ಏನ್ ಕ್ಲಾಸ್ ಇಲ್ಲಿ ಇದ್ದೀರಾ ನೀವು?
Third.
Third school.
P S B B.
Time
How how are you feeling?
Very nice.
Very nice. What did you like in this Kumbh Mela?
I like water.
You like water. Do you know which river is this?
This is Ganga.
And where is Yamuna?
that's
And where is Saraswati?
Under the ground.
Under the ground. So the the little girl knows all about the confluence of the Ganges, Yamuna and the Saraswati. Ganga ये प्रवाहित हो रही है, यमुना हमारे दाहिने तरफ से आ रही है। देख रहे होंगे यमुना के जल में थोड़ा ठहराव है, थोड़ा सा थोड़ी सी हरितिमा है और सरस्वती अंतर सलीला है, सरस्वती की धारा अंदर से प्रवाहित हो हो रही है। तो हमारे साथ यहाँ पर Karnataka राज्य के शिमोगा से आए हुए एक अ, सुखी परिवार के साथ हमारी बातचीत हो रही थी। बरदराजप्पा,
ಎ ಪಿ
ನಾಗರಾಜ,
न- माफ करेंगे, एपी नागराजप्पा जी का परिवार है, ದಾವಣಗೆರೆ.
ನಾಗರಾಜಪ್ಪ. ನಮ್ಮದು ಜಪ್ಪ, ದಾವಣಗೆರೆ ಡಿಸ್ಟಿಕ್ಕು, ಹೊನ್ನಾಳಿ ತಾಲೂಕು, ಕುಳಗಟ್ಟೆ.
ದಾವಣಗೆರೆ ದೋಸಾ ನಿಮ್ಗೆ ಇಸ್- ಇಷ್ಟ ಆಗಿದೆ, ತುಂಬಾ ಇಷ್ಟ ಆಗಿದೆ.
ನಮ್ಮ ಮಾತಾಜಿಗೂ ಮಾತಾಡಿ.
ಅಮ್- ಅಮ್ಮ ನಮಸ್ಕಾರ, ಏನ್ ಹೆಸರು ನಿಮ್ಗೆ?
ಲಲಿತಮ್ಮ.
ಲಲಿತಮ್ಮ. ಯು ಪಿ ಅಲ್ಲಿ ಫಸ್ಟ್ ಟೈಮ್ ಬಂದಿರಾ?
First time sir.
ಏ ಯಾವ್ದು ಯಾವ ತರ ಫೀಲಿಂಗ್ ಇದೆ?
ಯಾವ ಥರ ಫೀಲಿಂಗ್ ಅಂದ್ರೆ, ಪವಿತ್ರ ನದಿಯ ಸಂಗಮದಲ್ಲಿ ಸ್ನಾನ ಮಾಡಿದ್ದು, ತೀರ್ಥ ಪ್ರೋಕ್ಷಣೆ ಮಾಡಿಸ್ಕೊಂಡದ್ದು ಭಾಳ ಖುಷಿ ಆಯ್ತು.
ಓಕೆ, ನಿಮ್ದ ಮನೆಯಲ್ಲಿ ಆ, ಬ- ಏನ್ ಸಂದೇಶ ಮಾ- ಮಾ- ಮಾಡ್ಬೇಕಾ ಜನಾಗೆ ಕುಂಬಲ್ಲಿ ಬರ್ಬೇಕು?
ಲೈಫಲ್ಲಿ ಒಂದ್ಸಲ ಈ ತ್ರಿವೇಣಿ ಸಂಗಮಕ್ಕೆ ಬಂದು ಸ್ನಾನ ಮಾಡಬೇಕು, ಪವಿತ್ರ ತೀರ್ಥ ಸ್ನಾನ ಮಾಡಬೇಕು, ಪವಿತ್ರ ತೀರ್ಥ ಯಾತ್ರೆ ಮಾಡಬೇಕು.
तो ये ललितम्मा जी हैं, हमारे साथ ए पी नागराजप्पा जी हैं। ये Karnataka राज्य के दावणगेरे जिले से आते हैं और इनका परिवार कुंभ मेले में आकर बहुत खुशी महसूस हो रही है। इनका कहना है यूपी की सरकार ने तमाम व्यवस्थाएं अच्छी की है, सारे साधन मौजूद हैं। अब यहाँ के लोगों को भी थोड़ी सी और समझदारी दिखानी चाहिए और थोड़ा सिस्टमेटिक तरह से अपना व्यवहार को प्रोग्रेस करना चाहिए। कुंभ नगरी के तमाम अपडेट्स के लिए आप देखते रहिए वन इंडिया।